ನಮಸ್ಕಾರ ವೀಕ್ಷಕರಿಗೆ, ಮಣಿಯಾರ್ Foundation Charitable Trust Bagalkot Do or Die News ಚಾನೆಲ್ಗೆ ಸ್ವಾಗತ. ಇಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಂಪುರ್ನಲ್ಲಿ ಡೆಂಗ್ಯೂ ಮತ್ತು ಮಲೇರಿಯಾ ವಿರೋಧಿ ಮಹಾಸಾಚರಣೆಯನ್ನು ಆಚರಿಸಲಾಯಿತು. ಮೇ, ಜೂನ್, ಜುಲೈ ತಿಂಗಳಲ್ಲಿ ಸೊಳ್ಳೆಗಳ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ಸಾರ್ವಜನಿಕರಿಗೆ ಆರೋಗ್ಯ ಅಧಿಕಾರಿಗಳಿಂದ ಆರೋಗ್ಯ ಶಿಕ್ಷಣವನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶ್ರೀ ವಾಲಿಕಾರ್ ಸರ್ ಹಾಗೂ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಶ್ರೀ ಬಿಜಿ ತುರುಮುರಿ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಶ್ರೀ ಜೆ.ಕೆ. ಬಿರಾದರ್, ಶ್ರೀ ಎಸ್.ಪಿ. ರೊಳ್ಳಿ, ನಾಗರತ್ನ ಕುಂದಕೂರ್ ಹಾಗೂ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗಳಾದ ಶ್ರೀಮತಿ ಎಲ್.ಸಿ. ಮುರ್ನಾಳ್, ಶ್ರೀಮತಿ ಆರ್.ಆರ್. ಹಣಮಸಾಗರ್, ಫಾರ್ಮಸಿ ಅಧಿಕಾರಿಗಳಾದ ಶ್ರೀಮತಿ ಆರ್.ಟಿ. ಪವಾರ್, ಪ್ರಯೋಗಶಾಲಾ ತಂತ್ರಜ್ಞರಾದ ಶ್ರೀ ಎಸ್.ಎಸ್. ಔಟಿ, ಸಮುದಾಯ ಆರೋಗ್ಯ ಅಧಿಕಾರಿಗಳು ಹಾಗೂ ದ್ವಿತೀಯ ದರ್ಜೆ ಸಹಾಯಕರಾದ ಎಸ್.ಎ. ಮುದ್ದೇಬಿಹಾಳ್ ಹಾಗೂ ಡ ವರ್ಗದ ನೌಕರ ಭೀಮ್ಸಿ ಗಂಟಿ ಹಾಗೂ ಊರಿನ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುತ್ತಮುತ್ತ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಳ್ಳಲಾಯಿತು. ವರದಿಗಾರರು ಜಿ.ಸಿ. ಅಯ್ಯನಗೌಡ್ರ, ಬಿಲ್ಕೆರೂರು.